ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಕಣ್ಣೀರ ಒರೆಸಲ. ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ. ಕೂಸುಮರಿ ಮಾಡಿ ಹೊತ್ತಾಡಲಿಲ್ಲ, ಹಾಡಿಲ್ಲ ಜೋಗುಳ. ಚಂದ್ರಮನ ತೋರಿ ಕೈ ತುತ್ತು ತಿನ್ನಿಸಿ ತೂಗಿಲ್ಲ ತೊಟ್ಟಿಲ. ನನ್ನೆಲ್ಲ ನೋವ ಕಂಡು ಕಾರ್ಮೋಡವು ಕಣ್ಣೀರ ಸುರಿಸಿತ. ಆರಾರಿರಾರೋ ರಾರೋ ರಾರೋ ಆರಾರಿರಾರೋ ಆರಾರಿರಾರೋ ರಾರೋ ರಾರೋ ಆರಾರಿರಾರೋ ಆರಾರಿರಾರೋ ರಾರೋ ರಾರೋ ಆರಾರಿರಾರೋ ಆರಾರಿರಾರೋ ರಾರೋ ರಾರೋ ಆರಾರಿರಾರೋ.
ಅಪ್ಪ, ದುಬೈನಲ್ಲಿ ನಿಮ್ಮ ಮನೆ ದೊಡ್ಡದಿತ್ತ ಚಿಕ್ಕದಿತ್ತಾ?
<laughs> ಮಿಂಚು, ಇನ್ನೂ ದುಬೈಲೇ ಇದೆಯಾ? ಟೈಮ್ ಆಯ್ತು, ಮಲ್ಕೋಬೇಕು ನೀನು, ಮಲ್ಕೋ.
ಅರ್ಜುನ್, ಇನ್ ಮುಂದೆ ಇವಳಿಗೆ ಲಾಲಿ ಹಾಡ್ ಮಲ್ಗಿಸ್ಬಾರ್ದು, ನಾಲ್ಕು ಏಟ್ ಕೊಟ್ಟು ಮಲ್ಗಿಸ್ಬೇಕು. ಇನ್ನೇನ್ ನಿದ್ದೆ ಹತ್ಬೇಕು ಅನ್ನೋಷ್ಟ್ರಲ್ಲಿ ಶುರು ಮಾಡಿದ್ಲು ಇವಳು. ಅಲ್ಲ ಮಿಂಚು, ಎಷ್ಟೊತ್ತಾಯ್ತು, ಬೇಗ ಮಲ್ಗು. ಬೆಳಗ್ಗೆ ಎಬ್ಸಿದ್ರೆ ಹೇಳೋದೇ ಇಲ್ಲ ನೀನು. ದಿನ ಇದೇ ಗೋಳಾಯ್ತು ನಿಂದು.
ಅಪ್ಪ, ಲಲಿತಮ್ಮನ್ಗೆ ಬೈಯೋದೊಂದು ಬಿಟ್ಟು ಇನ್ನೇನು ಬರಲ್ವಾ? ಯಾವಾಗ ನೋಡಿದ್ರು ಒಳ್ಳೆ ವಟ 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 ಅಂತ ಇರ್ತಾರೆ.
ಮಿಂಚು, ನಮ್ಮ ದೇಹಕ್ಕೆ ಆಟ ಊಟ ಎಷ್ಟು ಮುಖ್ಯನೋ ನಿದ್ದೆನೂ ಅಷ್ಟೇ ಮುಖ್ಯ. ಅದರಲ್ಲೂ ಚಿಕ್ಕ ಮಕ್ಕಳು ಏನಿಲ್ಲ ಅಂದರೂ ಹತ್ತರಿಂದ ಹನ್ನೆರಡು ಗಂಟೆ ನಿದ್ದೆ ಮಾಡಲೇಬೇಕು. ಆಗಲೇ ಅವ್ರ ಮೆದುಳು ಚೂರ್ಕಾಗಿರತ್ತೆ.
ಅಪ್ಪ, ನಿದ್ದೆ ಮಾಡಿದ್ರೆ ಮೆದುಳು ಹೇಗೆ ಚುರುಕಾಗುತ್ತೆ? ನೀನೊಳ್ಳೆ ದೊಡ್ಡ.
ಹ್ಞೂ, ನಾನು ದಡ್ಡಾನೆ. ಈಗ ನೀನು ಓಡಿ ಓಡಿ ಕಾಲು ನೋವಾದರೆ ಏನು ಮಾಡ್ತೀಯಾ?
ಕೂತ್ಕೊಂತೀನಿ.
ಯಾಕೆ ಕೂತ್ಕೋತೀಯ?
ಕೂತ್ಕೊಂಡ್ರೆ ಕಾಲು ನೋವು ಕಡಿಮೆ ಆಗುತ್ತೆ.
ಕರೆಕ್ಟ್. ಕಾಲಿಗೆ ರೆಸ್ಟ್ ಸಿಕ್ಕಿದಾಗ ಸರಿ ಹೋಗುತ್ತಲ್ಲ, ಹಾಗೇನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಮೆದುಳು ಎಷ್ಟೆಲ್ಲ ಯೋಚನೆ ಮಾಡಿರತ್ತಲ್ವಾ, ಅದಕ್ಕೂ ಸುಸ್ತಾಗಿರುತ್ತೋ ಇಲ್ವೋ?
ಅಯ್ಯೋ ಹೌದಲ್ವಾ, ಪಾಪ ಮೆದ್ಲು. ನಾನು ನಿಮ್ಮ ರೀತಿಯಲ್ಲಿ ಯೋಚನೆನೇ ಮಾಡಿಲ್ಲ.
ದಿನ ಮೆದುಳಿಗೆ ಇಷ್ಟವರಂತ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿಲ್ಲ ಅಂತ ಅಂದರೆ ರೆಸ್ಟ್ ಸಿಗೋದಿಲ್ಲ, ಆರೋಗ್ಯಕ್ಕೂ ಒಳ್ಳೇದಲ್ಲ. ಗೊತ್ತಾಯ್ತಾ?
ಹಲೋ, ನಾನು ಹೇಳಿದ್ದು ಕೇಳಿಸ್ತಾ? ಯಾಕೆ ಸೈಲೆಂಟ್ ಆಗಿಬಿಟ್ಟೆ?
ನನ್ನ ಮೆದುಳಿಗೆ ರೆಸ್ಟ್ ಬೇಕು, ಅದಕ್ಕೆ ರೆಸ್ಟ್ ಮಾಡ್ತಿದ್ದೀನಿ.
ಹ್ಞೂ, ಮಲ್ಕೊ.
ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ ಜನುಮಾಂತರದ ಬಂಧುವೇ, ಆರಾರು ಆರಿರಾರು.
Kaveri Kannada medium.